ನಮಸ್ಕಾರ.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ, ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ. ಆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Sir, ತಮ್ಮ ಹೆಸರು,
ನನ್ನ ಹೆಸರು ಮಹಾದೇವಪ್ಪ ಚೇಂಗಟಿ ಅಂತ.
ವಿದ್ಯಾಭ್ಯಾಸ,
ವಿದ್ಯಾಭ್ಯಾಸ ಎಮ್ ಎ ಬಿ ಎಡ್.
ತಾವು ಶಿಕ್ಷಕರಾಗಿ ಎಲ್ಲೆಲ್ಲಿ ಸೇವೆ ಸಲ್ಲಿಸಿರಿ,
ನಾನು ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಜೂನ್ ಇಪ್ಪತ್ತೆಂಟರಂದು ನಾನು ಪ್ರ ಫಸ್ಟ್ ಯಾದಗಿರಿ ತಾಲೂಕಿನ, ಅವಾಗ ಗುಲ್ಬರ್ಗ ಜಿಲ್ಲೆ ಆಯಿತು, ಯಾದಗಿರಿ ತಾಲೂಕಿನ ಕಿರಿಯ ಪ್ರಾಥಮಿಕ ಶಾಲೆ ಬಸ್ಸಾಪುರ ಅನ್ನುವಂಥ ಕುಗ್ರಾಮದಲ್ಲಿ ನಾನು ಮೊಟ್ಟ ಮೊದಲು ನನ್ನ ಸೇವೆಯನ್ನು ಪ್ರಾರಂಭ ಮಾಡಿದ್ದೇನೆ.
ಯಾವ ವಿಷಯ ಸರ್?
ನಾನು ಸಮಾಜ ವಿಜ್ಞಾನದ ವಿಷಯ ಶಿಕ್ಷಕನಾಗಿ ಕೆಲಸ ಮಾಡಿದೆ.
ಇಲ್ಲಿವರೆಗೂ ಒಟ್ಟ ಎಷ್ಟು ಸರ್ವಿಸ್ ನೀವು ಸೇವೆ ಸಲ್ಲಿಸ್ತೀರಿ ಸರ್?
ಇಲ್ಲಿವರೆಗೂ ನೋಡಿ ಮೇಡಮ್, ಮೂವತ್ತ್ಮೂರು ವರ್ಷಗಳು ಹನ್ನೊಂದು ತಿಂಗಳು ನಾಲ್ಕು ದಿವಸ ನಾನು ಸೇವಾ
ಸರ್, ತಮಗೆ ಶಿಕ್ಷಣ ವೃತ್ತಿ ಬಗ್ಗೆ ತಮ್ಮೆರಡು ಮನದಾಳ ಮಾತನ್ನ ಹಂಚಿಕೊಡ್ರಲ್ಲ.
ಆಯಿತು ಮೇಡಮ. ಶಿಕ್ಷಕ ವೃತ್ತಿ ಬಹಳ ಅಮೂಲ್ಯವಾದಂಥ ವೃತ್ತಿ ಮೇಡಮ. ಎಲ್ಲ ಸೇವೆಗಳಲ್ಲಿ ಅತ್ಯಮೂಲ್ಯವಾದಂಥ ಬೆಲೆ ಉಳ್ಳವಾದಂಥ ಒಂದು ವೃತ್ತಿ ಅಂದರೆ ನಮ್ಮ ಶಿಕ್ಷಕ ವೃತ್ತಿ. ಬೇರೆ ವೃತ್ತಿ ಏನಾದರೂ ಅದರಲ್ಲಿ ನಾವು ಮಾಡಿದರೆ ಇಷ್ಟೊಂದು ಆತ್ಮತೃಪ್ತಿ ಆಗಲಿ ಅಥವಾ ಇಷ್ಟೊಂದು ನಮಗೆ ಅಭಿಮಾನಪೂರ್ವಕವಾಗಿ ಏನಾದರೂ ಹೇಳ್ಕೊಳ್ಳುವಂಥ ವೃತ್ತಿ ಇದು ದೊಡ್ಡ ವೃತ್ತಿ. ಮಕ್ಕಳನ್ನು ಅವರು ಶಿಕ್ಷಣ ಕೊಡೋದ್ರ ಜೊತೆಗೆ ಅವರ ಬಾಳಿನಲ್ಲಿ ಒಂದು ಬೆಳಕನ್ನು ಮೂಡಿಸುವಂಥ ಒಂದು ವೃತ್ತಿ ಏನಿದೆ ಭಾಳ ದೊಡ್ಡ ವೃತ್ತಿ.
ಈಗ
ಬೇರೆ ವೃತ್ತಿಗಳು ನಾವು ಏನಾದರೂ ಮಾಡ್ಬೋದು ಮೇಡಮ್.
ಅಲ್ಲ ಜಲ್ದಿ ಬರೋದು
ಇದು ಸಾಕಾರಗೊಳಿಸುವಂಥ ಮನುಷ್ಯನನ್ನು ಸಾಕಾರಗೊಳಿಸುವಂಥ ಒಂದು ವೃತ್ತಿ ಅಂದ್ರೆ ಶಿಕ್ಷಕ ವೃತ್ತಿ.
ಹನ್ನೊಂದಕ್ಕೆ ಕ್ಲಾಸ್ ಮಾಡ್ತೀವಿ.
ಅದಕ್ಕೆ ಇವತ್ತು ಗುರುವಿನ ಸ್ಥಾನವನ್ನು ಇವತ್ತು ಶಿಕ್ಷಕ ವೃತ್ತಿದವರಿಗೆ ಕೊಟ್ಟಿದ್ದಾರೆ ಮೇಡಮ್.
ಬಂದಿಲ್ಲ ಇಲ್ಲಿ ಹೋಗ್ತಿದ್ವಿ.
ನನಗೆ ತುಂಬ ಇಷ್ಟವಾದಂಥ ವೃತ್ತಿ ಇದು.
ನಿಜವಾಗ್ಲೂ ಸರ್, ತಮ್ಮ ಒಂದು ಪರಿಚಯ ಅದನ್ನ ಹಿಡಿದು ನಾನು ನೋಡ್ತಿದ್ದೀನಿ.
ಕ್ಲಾಸನ್ನು ಇಲ್ಲಿಗೆ ಬಂದಿದ್ದೀವಿ. ಕ್ಲಾಸನ್ನು
ತಾವೊಬ್ಬ ಕ್ರಿಯಾಶೀಲ ಶಿಕ್ಷಕರು, ಅನೇಕ ಸಂಘ ಸಂಸ್ಥೆಗಳಲ್ಲಿ ಗುರುತಿಸ್ಕೊಂಡ್ರಿ, ನಂತರ ಶಿಕ್ ಮಕ್ಕಳ ಒಂದು ಮನಮುಟ್ಟುವಂತ ವಿಷಯ ಬೋಧನೆ ಮಾಡ್ತೀರಿ ಅಂತ ನಾನು ಕೇಳೀನಿ. ಸರ್, ಈಗ ತಮ್ಮ ಕೈಯಲ್ಲಿ ಓದಿರುವಂತ ಮಕ್ಕಳು ತಮಗೆ ಎದುರು ಸಿಕ್ ಮಾತಾಡಿದಾಗ ಏನ್ ಅನಿಸ್ತದ ತಮಗೆ?
ಅದೇನು ಏನು ಹೇಳ್ಬೇಕ್ರಿ ಮೇಡಮ್, ಅದು ನನ್ನ ನೋಡಿದ ಕೂಡಲೇ ಖಾಲಿ ಬೀಳುವಂಥ ಪ್ರಸಂಗ ಅವರು ಮಾಡ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ನೀ ಇದು ಮಾಡಬೇಡ್ರಿ, ನೀನು ಜಾಬ್ ತೊಗೊಂಡಿರಿ. ಸುಮಾರು ಇಬ್ಬರು ಮೂವರು ಪಿ ಎಸ್ ಐ ಅದಾರೆ ಮೇಡಮ್. ಆ ಪಿ ಎಸ್ ಅವ್ರು ಬಂದ ಕೂಡಲೇ ದೀರ್ಘದಂಡ ನಮಸ್ಕಾರ ಮಾಡ್ತಾರೆ ಸ್ವಾಮಿ ಬಂದು. ಅವ್ರಿಗೆ ಹೇಳ್ತೀನಿ, ಇದು ಮಾಡಬೇಡ್ರಿ, ನೀವು ಒಳ್ಳೆ ವೃತ್ತಿ ನಿಮಗೆ ಸಿಕ್ಕದ, ಉದ್ಯೋಗ ಸಿಕ್ಕದ, ಒಳ್ಳೆ ನ್ಯಾಯ ಕೊಡುವಂಥ ಒಂದು ಹುದ್ದೆಯಲ್ಲಿದ್ದೀರಿ ನೀವು. ಹಣದ ಆಸೆಗಾಗಲಿ ಅಥವಾ ರುಸೋತ್ತಿದ ಆಸೆಗಾಗಲಿ ನೀವು ನ್ಯಾಯವನ್ನು ಬಿಡಬೇಡಿ ಅನ್ನುವಂಥ ಮಾತನ್ನು ಇಬ್ಬರು ಮೂವರಿಗೆ ನಾ ಶಿಕ್ಷಕರು, ನಮ್ಮ ವಿದ್ಯಾರ್ಥಿಗಳು, ನೌಕರಿ ತೊಗೊಂಡಂಥ ವಿದ್ಯಾರ್ಥಿಗಳು ನಾನು ಹೇಳಿದ್ದೀನಿ. ಎಷ್ಟೋ ಜನ ಇಂಜಿನಿಯರ್ಸ್ ಅದಾರ, ಡಾಕ್ಟರ್ಸ್ ಅದಾರ, ಸಣ್ಣ ಪುಟ್ಟ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ನನ್ನೆಲ್ಲ ಸಂದೇಶ ಏನಪ್ಪ ಅಂತಂದ್ರೆ, ನ್ಯಾಯನೇ ದೊಡ್ಡದು, ನ್ಯಾಯ ಬಿಡಬೇಡಿ. ಯಾವುದೇ ವೃತ್ತಿ ಮಾಡಿ ನ್ಯಾಯ ಬಿಡಬೇಡಿ.
ನಿಜವಾಗ್ಲೂ ಸರ್, ತಾವೊಬ್ಬ ಸಮಾಜ ವಿಷಯ ಬೋಧಿಸುವಂತ ಶಿಕ್ಷಕರಾಗಿ, ಒಬ್ಬ ಪ್ರೌಢಶಾಲೆಯ ಶಿಕ್ಷಕರಾಗಿ, ಅದು ಗ್ರಾಮೀಣ ಭಾಗದಲ್ಲಿ ಇಲ್ಲಿವರೆಗೂ ತಾವು ಸೇವೆ ಸಲ್ಲಿಸಿ, ಇವತ್ತು ನನ್ನ ಬಂದಂತ ಒಂದು ಮಾಹಿತಿ ಪ್ರಕಾರ ನಮ್ಮ ಕಲಬುರಗಿ ಜಿಲ್ಲೆಯ ಬಡ್ತಿ ಶಿಕ್ಷಕರ ಬಳಗದಿಂದ ತಮ್ಮಲ್ಲಿ ಇಲ್ಲಿ ನಿವೃತ್ತಿ ಒಂದು ಕಾರ್ಯಕ್ರಮ ಇಟ್ಕೊಂಡಾರ ಅಂತ ಕೇಳಿದಾಗ ನನಗ ಅನ್ಸಿದ್ದು ಏನಂತಂದ್ರೆ, ಒಂದ್ ರೀತಿ ದುಃಖ, ಒಂದ್ ರೀತಿ ಸಂತೋಷ. ಯಾಕೆ ದುಃಖ ಯಾಕೆ ಹೋಯ್ತಂತಂದ್ರೆ, ಒಬ್ಬ ಕ್ರಿಯಾಶೀಲ ಶಿಕ್ಷಕರು ಇವತ್ತು ಶಿಕ್ಷಣ ಅಂದ್ರೆ ಕೆಲಸದಿಂದ ನಿವೃತ್ತಿ ಆಗ್ತಿದ್ರಿ, ಆದ್ರೆ ತಮ್ಮಲ್ಲಿರುವಂತ ಪ್ರವೃತ್ತಿಯಿಂದ ಯಾವತ್ತೂ ನಿವೃತ್ತಿ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ನೀವು ನಾನು ಬಳಗದಲ್ಲಿ ನೋಡಿದ ಪ್ರಕಾರ ತುಂಬಾ ಕ್ರಿಯಾಶೀಲ ವ್ಯಕ್ತಿ ಅಂತ ಎಲ್ಲಾ ಶಿಕ್ಷಕರು ತಮ್ಮನ್ನು ಗುರುತಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಎಲ್ಲ ನನ್ನ ಶಿಕ್ಷಕ ಬಳಗದ ಪರವಾಗಿ ನಾನು ಹೇಳೋದೇನೆಂದ್ರೆ, ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಮಕ್ಕಳ ಭವಿಷ್ಯಕ್ಕಾಗಿ ತಾವು ಸದಾ ಸಿದ್ಧರಾಗಿರಿ. ಯಾವಾಗ್ಲೂ ತಮಗಾಗಿ ನಮ್ಮ ಶಿಕ್ಷಕ ಸೇವೆ ಸದಾ ಇರುತ್ತದೆ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಮಾ ತಾವು ತಮ್ಮ ಅಮೂಲ್ಯ ಸಮಯ ಕೊಟ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ ಸರ್. ಅದೇ ರೀತಿ ನಾನು ಕೊನೆಯದಾಗಿ ಈಗಿನ ಒಂದು ಶಿಕ್ಷಕರಿಗೆ ತಮ್ಮ ಒಂದು ಅನುಭವದ ಮಾತು ಹೇಳಿ ಸರ್ ಒಂದೇ ಒಂದು.
ನಾ ಮೊದಲೇ ತಿಳಿಸಿರುವಂತೆ ಮೇಡಮ್ ಅವರೇ, ಶಿಕ್ಷಕ ವೃತ್ತಿ ಅನ್ನೋದು ಭಾಳ ದೊಡ್ಡ ಗುರುತರವಾದಂಥ ವ್ಯಕ್ತಿ ವೃತ್ತಿ. ಮನುಷ್ಯನನ್ನ ಮಾನವನನ್ನಾಗಿ ಮಾಡುವಂಥ ಒಂದು ವೃತ್ತಿ ಅಂತಂದ್ರೆ ಬೇರೆ ಯಾವುದೂ ಅಲ್ಲ, ಶಿಕ್ಷಕ ವೃತ್ತಿ.
ನಿಜವಾಗ್ಲೂ ಸರ್.
ಆ ಒಂದು ದಿಶೆಯಲ್ಲಿ ನಮ್ಮ ಎಲ್ಲ ಶಿಕ್ಷಕರು ಮಾಡ್ತಾ ಇದ್ದಾರೆ. ಇನ್ನೂ ನಾವು ಕ್ರಿಯಾಶೀಲರಾಗಿ ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಯುಗ ಅಂತ ನಾವು ಕರಿತೀವಿ, ಆನ್ಲೈನ್ ಯುಗ ಅಂತ ನಾವು ಕರಿತೀವಿ.
ಹೌದು,
ಈಗ ಈ ಆನ್ಲೈನಲ್ಲಿ ನಮ್ಮ ಶಿಕ್ಷಣ ಅನ್ನೋ ಒಂದು ಇಲಾಖೆಯನ್ನು ಹೊಕ್ಕಿರೋದ್ರಿಂದ ನಾವು ಆನ್ಲೈನ್ ತರಬೇತಿಯನ್ನು ಪಡೆಯೋದಾಗಲಿ, ಆನ್ಲೈನಲ್ಲಿ ಕೆಲಸ ಮಾಡುವಂಥ ಒಂದು ಪ್ರಾವೀಣ್ಯತೆಯನ್ನು ಪಡ್ಕೊಂಡು ಮಕ್ಕಳಿಗೆ ಬೇರೆ ಬೇರೆ ಚಟುವಟಿಕೆಗಳಿಂದ ಮಕ್ಕಳ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡುವಲ್ಲಿ ಭಾಳ ಶಿಕ್ಷಕರು ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನೂ ಕ್ರಿಯಾಶೀಲರಾಗಬೇಕು ಅನ್ನುವಂಥ ಮಾತನ್ನು ನಾನು ಅವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಜವಾಗ್ಲೂ ಸರ್, ತಮ್ಮ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆಯುತ್ತೀವಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್.
ಧನ್ಯವಾದಗಳು. ನಮಸ್ಕಾರ.